ಬೆಂಗಳೂರಿನಲ್ಲಿ ಪ್ರತಿಯೊಂದಕ್ಕೂ Tax ಕಟ್ಟಬೇಕು. ಬೆಲೆ ಏರಿಕೆ ಹೊರೆ ನಡುವೆ ಇದೀಗ ಮತ್ತೊಂದು Tax ಹೆಗಲೇರುವ ಸಾಧ್ಯತೆ ಇದೆ. ನಿಮ್ಮ ತಿಂಗಳ ಖರ್ಚಿನ ಲಿಸ್ಟ್ನಲ್ಲಿ ಕಸ ವಿಲೇವಾರಿಗೂ ಪಾಲು ಎತ್ತಿಡಬೇಕಾಗುತ್ತೆ. ಸಿಲಿಕಾನ್ ಸಿಟಿಯಲ್ಲಿ ಇನ್ಮುಂದೆ ಕಸಕ್ಕೂ Tax. ಪ್ರತಿ ಮನೆಯಿಂದ 100 ರೂಪಾಯಿ ಸಂಗ್ರಹಕ್ಕೆ ಬೃಹತ್ ಪ್ಲಾನ್. ನಗರದಲ್ಲಿ ಕಸ ವಿಲೇವಾರಿಗಾಗಿ ಘನತ್ಯಾಜ್ಯ ನಿರ್ವಹಣಾ ಕಂಪನಿ ಸ್ಥಾಪಿಸಲಾಗಿದೆ. ಈಗ ಅದೇ ಕಂಪನಿ ಕಸ ಸಂಗ್ರಹಿಸಲು ಪ್ರತಿ ಮನೆಯಿಂದ ತಿಂಗಳಿಗೆ 100 ರೂಪಾಯಿ ವಸೂಲಿಗೆ ಅವಕಾಶ ಕೊಡುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ.
2016ದು Solid Waste ಮ್ಯಾನೇಜ್ಮೆಂಟ್ ರೂಲ್ ಪ್ರಕಾರ BBMP ಸೇರಿ ಎಲ್ಲ ನೋಟಿಫಿಕೇಷನ್ ಆಗಿರುತ್ತದೆ. ಅದನ್ನು ಚಾಲನೆಗೆ ನಾವು ಇದುವರೆಗೂ ತಂದಿಲ್ಲ. ಅದು ಸರ್ಕಾರ ಹಂತದಲ್ಲಿ ಇದೆ. ಅದು ಯಾವಾಗ ಅಪ್ರೂವ್ ಆಗ್ತದೆ ಆ ಡೇಟಿಂದ ನಾವು ಅದನ್ನು ನಮ್ಮ ಆಸ್ತಿ ತೆರಿಗೆ ಏನಿದೆ ಅದರಲ್ಲಿ ಎಂಟ್ರಿ ಮಾಡ್ಕೊಂಡು ಮಾಡ್ತೀವಿ.
ಒಂದು ಬಿಲ್ಡಿಂಗ್ನಲ್ಲಿ 10 ಮನೆ ಇದ್ರೆ ಪ್ರತಿ ಮನೆಗೂ ತಿಂಗಳಿಗೆ ತಲಾ 100 ರೂಪಾಯಿ, ವಾಣಿಜ್ಯ ಕಟ್ಟಡಗಳಿಗೆ ತಿಂಗಳಿಗೆ 200 ರೂಪಾಯಿ ಶುಲ್ಕ ನಿಗದಿ ಮಾಡಲಾಗಿದೆ. ಈಗಾಗಲೇ ನಗರದಲ್ಲಿ ಎಷ್ಟು ವಸತಿ ಕಟ್ಟಡ ಹಾಗೂ ವಾಣಿಜ್ಯ ಕಟ್ಟಡಗಳಿವೆ ಅನ್ನೋ ಸಮೀಕ್ಷೆಯೂ ಸಿದ್ಧವಾಗಿದೆ. ಒಂದು ವೇಳೆ ಈ ಪ್ರಸ್ತಾವನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಲ್ಲಿ ವಾರ್ಷಿಕವಾಗಿ ಸರ್ಕಾರದ ಬೊಕ್ಕಸಕ್ಕೆ 800 ಕೋಟಿ ಆದಾಯ ಸೇರಲಿದೆ. ಇದು 4 ವರ್ಷದ ಹಿಂದಿನ ಪ್ಲಾನ್. ಆದರೆ ಜನರ ವಿರೋಧ ಹಿನ್ನೆಲೆಯಲ್ಲಿ ಜಾರಿಯಾಗಿರಲಿಲ್ಲ. ಇದೀಗ ಮತ್ತೆ ವರಸೆ ಶುರುವಾಗಿದೆ. ನಗರದಲ್ಲಿ ಸರಿಯಾದ ಸಮಯಕ್ಕೆ ಕಸ ವಿಲೇವಾರಿ ಆಗ್ತಿಲ್ಲ ಅನ್ನೋ ದೂರುಗಳು ಕೇಳಿ ಬರ್ತಿವೆ. ಜನರ ಮೇಲೆ ಹೊಸ Tax ಹೊರೆ ಬೀಳುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಿದೆ. ಶಾಂತಮೂರ್ತಿ, TV9, Bengaluru.